ಹಾಯ್ ಆಲ್, ಎಲ್ರಿಗೂ ನಮಸ್ಕಾರ. ನಾನು Siri. Welcome back to my channel. ಇವತ್ತು ಶುಕ್ರವಾರ. ಶುಕ್ರವಾರದ ದಿನ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಬೆಳಗ್ಗೆನೇ ಎದ್ದು ಎಲ್ಲ ಕೆಲಸ ಮುಗಿಸ್ಕೊಂಡು ಇವಾಗ ಪೂಜೆ ಮಾಡ್ಕೊತಿದ್ದೀನಿ. ಬೆಳಿಗ್ಗೆ ಬೇಗನೆ ಎದ್ದಿದ್ದೆ, ಅಂದರೆ 5 ಓ ಕ್ಲಾಕ್ ಎಲ್ಲ ಎದ್ದು ಮಾಮೂಲಿ ಎಲ್ಲ ಕ್ಲೀನಿಂಗ್ ಕೆಲಸ ಮಾಡಿಕೊಂಡು ಇವಾಗ ಪೂಜೆ ಮಾಡ್ಕೊತಿದ್ದೀನಿ. 5ಗೆ ಎದ್ವೆ ಅಂತಂದರೆ ಒಂದು 6ಗೆ, 6:30ಗೆಲ್ಲ ಪೂಜೆ ಎಲ್ಲ ಆಗಿಬಿಡುತ್ತೆ. 4ಕ್ಕೆ ಅಲಾರಾಮ್ ಇಟ್ಟಿದ್ದೆ ಆ್ಯಕ್ಚುಲಿ, ಆದರೆ ಎದ್ದೇಳೋಕ್ಕೆ ಆಗಲಿಲ್ಲ. ತುಂಬ ಲೇಸಿನೆಸ್ ಬಂದುಬಿಟ್ಟಿದೆ. ಬೇಸಿಗೆ ರಜೆಲೆಲ್ಲ ಸ್ವಲ್ಪ ಸ್ಕೂಲ್ ಇಲ್ಲ ಅಂತ ಲೇಟಾಗಿ ಎದ್ದೇಳ್ತಿದ್ವಲ್ಲ, ಅದೆಲ್ಲ ಅಭ್ಯಾಸ ಆಗಿಬಿಟ್ಟಿದೆ. ಈಗ ಎದ್ದೇಳೋಕ್ಕೆ ಆಗಲಿಲ್ಲ. ಅದಕ್ಕೆ ಲಾಸ್ಟಲ್ಲಿ ಮತ್ತೆ 5 ಓ ಕ್ಲಾಕಿಗೆ ಎದ್ದೆ. ಆಮೇಲೆ ಮಗನಿಗೆ 8:30ಗೆಲ್ಲ ಸ್ಕೂಲಿಗೆ ರೆಡಿ ಮಾಡಿ ಕಳಿಸ್ಬೇಕು. ಹಾಗಾಗಿ ಆಮೇಲೆ ಅಡುಗೆ ಸ್ಟಾರ್ಟ್ ಮಾಡ್ಕೋಬೇಕಲ್ಲ, ಹಾಗಾಗಿ ಜಲ್ದಿನೇ ಎದ್ವೆ ಅಂತಂದರೆ ಸ್ವಲ್ಪ ನಿಧಾನಕ್ಕೆ ಆರಾಮಾಗಿಯೇ ಪೂಜೆ ಮಾಡ್ಕೋಬೋದಂತ ಸ್ವಲ್ಪ ಬೇಗನೆ ಎದ್ದಿರ್ತೀನಿ ಫ್ರೈಡೇ. ಡೈಲಿ ಮಾತ್ರ 6ಗೆ ಎದ್ದೇಳ್ತೀನಿ, ಫ್ರೈಡೇ ಮಾತ್ರ ಒಂದು ಸ್ವಲ್ಪ ಬೇಗ ಎದ್ದಿರ್ತೀನಿ ಅಷ್ಟೇ. ಶುಕ್ರವಾರ ಬೆಳಗ್ಗೆ ಬೇಗ ಎದ್ದು ಪೂಜೆ ಮಾಡಿದಾಗಲೆಲ್ಲ ಅಂದ್ಕೊಂಡಿರ್ತೀನಿ, ಡೈಲಿ ಇದೇ ಥರನೇ ಬೆಳಗ್ಗೆ ಬೇಗ ಎದ್ದು ಮಾಡ್ಕೋಬೇಕು ಎಲ್ಲನೂ ಅಂತ. ಬಟ್ ಆಗೋದೇ ಇಲ್ಲ. ಫ್ರೈಡೇ ಒಂದಿನ ಮಾತ್ರನೇ ಬೇಗ ಎದ್ದು ಮಾಡ್ಕೊತೀನಿ. ನಿಜವಾಗ್ಲೂ ಬೇಗ ಎದ್ವಿ ಅಂತಂದರೆ ಎಷ್ಟು ಒಂಥರ ಚೆನ್ನಾಗಿ ಅನ್ನಿಸ್ತಿರುತ್ತೆ ಮನಸ್ಸಲ್ಲೆಲ್ಲ. ಕೆಲಸನೂ ಅಷ್ಟೇ, ಎಲ್ಲನೂ ಬೇಗ ಬೇಗ ಆಗುತ್ತೆ. ನಮಗೆ ಜಾಸ್ತಿ ಟೈಮೂ ಉಳಿಯುತ್ತೆ ಏನಾದರೂ ಬೇರೆ ಕೆಲಸ ಮಾಡ್ಕೊಳ್ಳೋಕ್ಕೆ. ಅದೇ ಲೇಟಾಗಿ ಎದ್ಬಿಟ್ವಿ ಅಂತಂದರೆ ಎಲ್ಲನೂ ಅವಸರದಲ್ಲೇ ಮಾಡ್ಕೊತೀವಿ, ಹಾಗೆ ಟೈಮೂ ಉಳಿಯೋಂಗಿಲ್ಲ, ಇಡೀ ದಿನ ಕೆಲಸನೇ ಮಾಡ್ಕೊತಿರ್ಬೇಕಾಗತ್ತೆ. ಹಾಗಾಗಿ ಬೆಳಗ್ಗೆ ಬೇಗ ಎದ್ದೇಳೋದು ಒಳ್ಳೆಯದು. ಅದು ಗೊತ್ತಿದ್ರೂ ಸಹ ನಾವು ಯಾರೂ ಎದ್ದೇಳಂಗಿಲ್ಲ. ಯಾರಿಗೆಲ್ಲ ಹಿಂಗಾಗಿದೆ ಕಮೆಂಟ್ ಮಾಡಿ. ಮೊನ್ನೆ ಇನ್ಸ್ಟಾಗ್ರಾಮಲ್ಲಿ ಒಂದು ರೀಲ್ಗೆ ಒಂದು ಕಮೆಂಟ್ ಬಂದಿತ್ತು, ನೀವು ಪೂಜೆ ಮಾಡಿದ್ಮೇಲೆ ರಂಗೋಲಿ ಹಾಕಿದ್ರಲ್ಲ ಅಂತ. ಇಲ್ಲ, ನಾನು ಮೊದಲು ರಂಗೋಲಿನೇ ಹಾಕಿರ್ತೀನಿ, ಅದಾದಮೇಲೆ ಪೂಜೆ ಮಾಡ್ಕೊಂಡಿರ್ತೀನಿ. ಅದು ಎಡಿಟ್ ಮಾಡುವಾಗ ಸ್ವಲ್ಪ ಆ ಕಡೆ ಈ ಕಡೆ ಆಗಿಬಿಟ್ಟಿರುತ್ತೆ. ಇವತ್ತೂ ಅಷ್ಟೇ, ಮೊದಲು ಪೂಜೆ ಮಾಡಿರೋದು ಹಾಕಿದ್ದೀನಿ, ಅದಾದಮೇಲೆ ರಂಗೋಲಿ ಹಾಕಿರೋದು ಹಾಕಿದ್ದೀನಿ. ಅದು ವಿಡಿಯೋದಲ್ಲಿ ಹಾಗಾಗಿದೆ ಅಷ್ಟೇ, ಆದರೆ ಬಟ್ ನಾನು ಫಸ್ಟು ರಂಗೋಲಿನೇ ಹಾಕಿರ್ತೀನಿ, ಅದಾದಮೇಲೆ ಪೂಜೆ ಮಾಡ್ಕೊಂಡಿರ್ತೀನಿ. ಪೂಜೆನೂ ಆಯಿತು, ಸ್ವಲ್ಪ ಹಾಲು ಕುಡ್ದಿದ್ದು ಆಯಿತು. ಇವಾಗ ಬೆಳಗ್ಗೆ ಟೀ ಕುಡಿಯೋದು ಬಿಟ್ಬಿಟ್ಟಿದ್ದೀನಿ. ಅಂದರೆ ಖಾಲಿ ಹೊಟ್ಟೆಲಿ ಟೀ ಕುಡಿಯಬಾರ್ದು ಅಂತ ಹೇಳ್ತಾರೆ. ಮೊದಲೆಲ್ಲ ಹಾಗೆ ಕುಡಿತಿದ್ದೆ, ಗೊತ್ತಿದ್ದರೂ ಹಾಗೆ ಕುಡಿತಿದ್ದೆ. ಇವಾಗ ಸ್ವಲ್ಪ ಅವಾಯ್ಡ್ ಮಾಡೋಣ ಅಂತ ಬೆಳಗ್ಗೆ ಹೊತ್ತು ಕುಡಿತಿಲ್ಲ. ಹಾಗಾಗಿ ಸ್ವಲ್ಪ ಹಾಲು ಕುಡಿದು ಇವಾಗ ಅಡುಗೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನಿಜವಾಗ್ಲೂ ಟೀಗೆ ಎಷ್ಟು ಅಡಿಕ್ಟ್ ಆಗಿದ್ದೀವಿ ಅಂದರೆ ಬೆಳಗ್ಗೆ ಎದ್ದು ಅದನ್ನು ಕುಡಿಲೇಬೇಕು ಅನ್ನಿಸ್ತಿರುತ್ತೆ. ಅಷ್ಟೊಂದು ನನಗೆ ಫುಲ್ ಅಡಿಕ್ಟ್ ಆಗಿಬಿಟ್ಟಿದ್ದೆ. ಆದರೂ ಈಗ ಒನ್ ವೀಕ್ ಆಯಿತು ಬಿಟ್ಟಿದ್ದೀನಿ, ಪರವಾಗಿಲ್ಲ. ಈವ್ನಿಂಗ್ ಒಂದು ಸಾರಿ ಕುಡಿತೀನಿ ಅಷ್ಟೇ. ಖಾಲಿ ಹೊಟ್ಟೆಲಿ ಕುಡಿದ್ರೆ ತುಂಬಾ ಪ್ರಾಬ್ಲಮ್ ಅಂತೆ, ಅದಕ್ಕೆ ಬಿಟ್ಟಿದ್ದೀನಿ ನಾನು ಸಹ. ನೀವು ಅಷ್ಟೇ, ಬೆಳಗ್ಗೆ ಎದ್ದ ತಕ್ಷಣ ಸ್ವಲ್ಪ ಹೆಲ್ದಿ ಫುಡ್ಡೇ ತಿನ್ನಿ ಎಲ್ಲರೂ.
ನಂತರ ಟಿಫನ್ ಆದಮೇಲೆ ಸಹ ನಾವು ಕುಡಿಬೋದಲ್ವಾ? ಹಾಗಾಗಿ ಬೆಳಿಗ್ಗೆ ಖಾಲಿ ಹೊಟ್ಟೆಲಿ ಯಾರೂ ಕುಡೀಲಿಕ್ಕೆ ಹೋಗಬೇಡಿ. ಇವತ್ತು ಬೆಳಗ್ಗೆ ನಾಷ್ಟಕ್ಕೆ ಚಪಾತಿ ಹಾಗೆ ಉದ್ರುಬೇಳೆ ಮಾಡ್ತಿದ್ದೀನಿ. ಉದ್ರುಬೇಳೆಗೆ ಕುಕ್ಕರಲ್ಲಿಟ್ಟು ಒಂದು 5 ನಿಮಿಷ ಇಟ್ಟರೆ ಸಾಕು. ತುಂಬ ಹೊತ್ತಿಟ್ಟರೆ ಮತ್ತೆ ಅದು ಬೇಳೆ ಎಲ್ಲ ಮೆತ್ತಗಾಗ್ಬಿಡುತ್ತೆ. ಉದುರುಬೇಳೆಗೆ ಅಂತಂದರೆ ಸ್ವಲ್ಪ ಒಂದು 5 ನಿಮಿಷ ಇಟ್ಟರೆ ಸಾಕಾಗುತ್ತೆ. ಇಲ್ಲ ಮೀಡಿಯಮ್ ಫ್ಲೇಮ್ ಇಟ್ಟು ಒಂದು 5 ಮಿನಿಟ್ಸಲ್ಲೆಲ್ಲ ಆಗೋಗ್ಬಿಡುತ್ತೆ ಅದು. ಅಷ್ಟರಲ್ಲಿ ಅದಕ್ಕೆ ಉಳ್ಳಾಗಡ್ಡಿ ಹೆಚ್ಕೊತಿದ್ದೀನಿ. ಉದ್ರುಬೇಳೆ ಪಲ್ಯ ತುಂಬಾ ಈಸಿ. ಹಾಗೆ ಒಂದು 7ರಿಂದ 8 ಬೆಳ್ಳುಳ್ಳಿನೂ ತೊಗೊಂಡಿದ್ದೀನಿ. ಸ್ವಲ್ಪ ರುಚಿ ಚೆನ್ನಾಗಾಗುತ್ತೆ, ಬಾಯಲ್ಲಿ ಬರುತ್ತೆ ಅಲ್ಲ ಬೆಳ್ಳುಳ್ಳಿ, ಚೆನ್ನಾಗಿ ಅನಿಸುತ್ತೆ ಟೇಸ್ಟು. ಹಾಕದೇ ಇದ್ದರೂ ನಡೆಯುತ್ತೆ, ಅವ್ರವ್ರ ಇಷ್ಟ. ಮೊದಲಿಗೆ ಎಣ್ಣೆ ಹಾಕ್ಕೊಂಡು ಸಾಸಿವೆ ಜೀರಿಗೆ ಹಾಕ್ಕೊಂಡು ಬೆಳ್ಳುಳ್ಳಿನ ಹಾಕ್ಕೊಂಡಿದ್ದೀನಿ. ನಂತರ ಈರುಳ್ಳಿ ಹಾಕ್ಕೊಂಡು ಸ್ವಲ್ಪ ಅರಿಶಿನ ಹಾಗೆ ಸ್ವಲ್ಪ ಮೆಣಸಿನ್ಕಾಯಿ ಪೇಸ್ಟ್ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಿದ್ದೀನಿ. ನೆಕ್ಸ್ಟು ಸ್ವಲ್ಪ ಉಪ್ಪು ಹಾಕ್ಕೊತಿದ್ದೀನಿ, ಅಂದರೆ ಸ್ವಲ್ಪ ಈರುಳ್ಳಿ ಚೆನ್ನಾಗಿ ಬೇಯುತ್ತೆ. ಅದಾದಮೇಲೆ ಸ್ವಲ್ಪ ಮಸಾಲೆ ಖಾರ ಹಾಕ್ಕೊಂಡಿದ್ದೀನಿ, ಅಂದರೆ ಗರಂ ಮಸಾಲ ಹಾಕ್ಕೊಂಡಿದ್ದೀನಿ. ಅದಾದ ನಂತರ ಒಂದು ಹಿಡಿಯಾಗೋಷ್ಟು ಸಬ್ಬಸಿಗೆ ಸೊಪ್ಪು ಹಾಕ್ತಿದ್ದೀನಿ. ಉದ್ರುಬೇಳೆ ಪಲ್ಯ ಮಾಡ್ತೀವಿ ಅಂತಂದರೆ ಯಾವುದಾದ್ರೂ ಒಂದು ಸೊಪ್ಪು ಹಾಕಲೇಬೇಕು. ಸಬ್ಬಸಿಗೆ ಆಗಲಿ, ಮೆಂತ್ಯ ಸೊಪ್ಪಾಗಲಿ, ಇಲ್ಲ ಅಂತಂದರೆ ನುಗ್ಗೆ ಸೊಪ್ಪಾಗಲಿ, ಯಾವುದಾದ್ರೂ ಒಂದು ಸೊಪ್ಪು ಹಾಕಿದ್ರೇ ಅದು ರುಚಿಯಾಗುತ್ತೆ ಪಲ್ಯ. ನೆಕ್ಸ್ಟು ಉದ್ರುಬೇಳೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಿದ್ದೀನಿ. ಅದನ್ನು ಚೆನ್ನಾಗಿ ಕಲಿಸ್ಕೊಂಡು ನಂತರ ಲಿಡ್ ಮುಚ್ಚಿ ಒಂದು 2 ನಿಮಿಷ ಬಿಡಬೇಕು. ಅದಾದಮೇಲೆ ಪರ್ಫೆಕ್ಟ್ ಆಗಿರೋ ಉದ್ರುಬೇಳೆ ಪಲ್ಯ ರೆಡಿಯಾಗಿರುತ್ತೆ. ಎಲ್ಲರೂ ಒಂದು ಸರಿ ಟ್ರೈ ಮಾಡಿ ನೋಡಿ. ನೆಕ್ಸ್ಟ್ ಚಪಾತಿಗೆಲ್ಲ ಉಳ್ಳಿ ಎಲ್ಲ ಮಾಡ್ಕೊಂಡಿದ್ದೆ, ಇವಾಗ ಚಪಾತಿ ಮಾಡ್ಕೊತಿದ್ದೀನಿ. ನಾನು ಚಪಾತಿನ ಯಾವಾಗಲೂ ಹಿಟ್ಟು ಹಚ್ಚಿನೂ ಮಾಡ್ತೀನಿ, ಎಣ್ಣೆ ಹಚ್ಚಿನೂ ಮಾಡ್ತೀನಿ. ಬಟ್ ನನಗೆ ಫಾಸ್ಟಾಗಿ ಮಾಡೋಕ್ಕೆ ಬರೋದು ಎಣ್ಣೆ ಹಚ್ಚಿದರೆ ತುಂಬ ಫಾಸ್ಟಾಗಿ ಮಾಡ್ತೀನಿ, ಹಿಟ್ಟು ಹಚ್ಚಿದರೆ ಒಂದು ಸ್ವಲ್ಪ ನಿಧಾನ ಆಗುತ್ತೆ ಅಷ್ಟೇ. ಬಟ್ ಮನೇಲಿ ಯಾರ್ಯಾರಿಗೆ ಹೆಂಗೆ ಹೆಂಗೆ ಬೇಕು ಹಾಗೆ ಮಾಡಿಕೊಡ್ತಿರ್ತೀನಿ. ನಿಮಗೆ ಯಾವ ಥರ ಚೆನ್ನಾಗಿ ಬರುತ್ತೆ ಅಂತ, ಹಾಗೆ ಯಾವ ಥರ ಮಾಡಿದ್ರೆ ಇಷ್ಟ ಆಗುತ್ತೆ ಅಂತ ಕಮೆಂಟ್ ಮಾಡಿ ಹೇಳಿ. ಓಕೆ ಫ್ರೆಂಡ್ಸ್, ಇವತ್ತಿನ ನನ್ನ ದಿನ ಹೀಗಿತ್ತು. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ನಿಮ್ಮೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಹಾಗೆ ಲೈಕ್ ಮತ್ತು ಶೇರ್ ಹಾಗೆ ಕಮೆಂಟ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ಕೊತಾ ಇರಿ. ಅಲ್ಲಿವರೆಗೂ ಎಲ್ಲರೂ ಟೇಕ್ ಕೇರ್. Thank you.